ಇದ್ರ ಕಥೆದ ಮೂಲ ಏನು ಅಂದರೆ ಒಂದು ದೋಸ್ತಿಗಳ ಕತೆ. ಅದೇ jambo circus ಅಂತ ಇಟ್ಟಿಟ್ಟು. ಯಾವ ಥರ ದೋಸ್ತಿಗಳಂದ್ರೆ ಇಬ್ಬರು ಚಿಕ್ಕ ವಯಸ್ಸಿಂದನೂ ಒಂದೇ ಕ್ಲಾಸಲ್ಲಿ ಓದ್ತಿರ್ತಾರೆ. ಅವ್ನು ಜೀರೋ ತೆಗೆದ್ರೆ ಇವನು ಜೀರೋ ತೆಗಿತಾರೆ. ಆ ಥರ ಒಂದು ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಇಬ್ಬರು ಹಾಗೆ ಓದಿ ಓದಿ ಓದೋದ್ರಲ್ಲಿ ಕಾಲೇಜು ಹೋದ್ರೂ ಇಬ್ಬರು ಒಟ್ಟಿಗೆ ಓದ್ತಾ ಇರ್ತಾರೆ. ಒಬ್ಬ ಒಂದು ಹುಡುಗಿನ ಲವ್ ಮಾಡ್ತಾನೆ. ಆಮೇಲೆ ಅವ್ನು ಲವ್ ಮಾಡ್ತಾನೆ, ಅವನಿಗೆ ಮದುವೆ ಫಿಕ್ಸ್ ಆದ್ರೆ ಇವನು ಕೂಡ ಅವತ್ತೇ ಫಿಕ್ಸ್, ಒಂದೇ ಮಂಟಪದಲ್ಲಿ ಒಂದೇ ದಿನ ಇಬ್ಬರು ಮದುವೆ ಆಗ್ತಾರೆ. ಆ ನಮ್ಮ ಫ್ರೆಂಡ್ಶಿಪ್ ಹಾಗೆ ಇರಬೇಕು ಅಂದ್ಕೊಂಡು ಒಂದೇ ಸ್ಟ್ರೀಟಲ್ಲಿ ಆಪೋಸಿಟ್ ಮನೆಗಳು ಮಾಡ್ಕೊಳ್ತಾರೆ. ಬಟ್ ಇವರಿಬ್ರು ಇಷ್ಟು ಕ್ಲೋಸ್ ಆಗಿರೋದು ಹೆಂಡತಿಯರಿಗೆ ಇಷ್ಟ ಇಷ್ಟ ಆಗಲ್ಲ. ಆಮೇಲೆ ಅವರಿಗೆ ಟೋಟಲಿ ಇಬ್ಬರಿಗೂ ಪ್ರೆಗ್ನೆಂಟ್ಗಳಾಗ್ತಾರೆ. ಪ್ರೆಗ್ನೆಂಟ್ ಆದಮೇಲೆ ಈಗ ಅವ್ರಿಗೆ ಅಕ್ಕಪಕ್ಕದವ್ರ ಇವರು ಕ್ಲೋಸ್ ಆಗಿರೋದು ಅಷ್ಟು ಇಷ್ಟ ಆಗಲ್ಲ. ಅದೇನು ಕೋ ಇನ್ಸಿಡೆನ್ಸ್ ಅನ್ನೋ ಥರ ಇಬ್ಬರಿಗೂ ಒಂದೇ ದಿವಸ ಏನು ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. <laughs>
ನನ್ನ ಹೆಸರು ಅಂಜಲಿ ಅನೀಶ್ ಅಂತ. ಇದು ನನ್ನ ಎರಡನೇ ಫಿಲ್ಮ್. ಮೊದಲನೇದಾಗಿ thank you ನಿಮ್ಮ ಟೈಮ್ ತೊಗೊಂಡಿಲ್ಲಿ ಬಂದಿದ್ದಕ್ಕೆ. Secondly, Suresh sir, K K sir, Sridhar sir, Supreetha ma'am and especially Praveen ಅವ್ರಿಗೆ thank you. ಇಷ್ಟು ಒಳ್ಳೆ ಪಾತ್ರ ಮತ್ತು ಇಷ್ಟು ಒಳ್ಳೆ ಫಿಲ್ಮ್ ಮತ್ತು ಅವಕಾಶನ ಕೊಟ್ಟಿದ್ದಕ್ಕೆ thank you. ಇದು ಪದವಿ ಪೂರ್ವ ಅಂತ ಒಂದು ಫಿಲ್ಮ್ ಮಾಡಿದ್ದೆ. ಅವಾಗ ಮಾಡಿದಾಗ ಇದು ಸೈಮಲ್ಟೇನಿಯಸ್ಲಿ ಶೂಟ್ ಮಾಡಿದ ಫಿಲ್ಮ್. ಸೊ ನನಗೆ ತುಂಬ ಎಜುಕೇಷನ್ ಸಿಕ್ತು ಈ ಫಿಲ್ಮಲ್ಲಿ, ಯಾಕಂದರೆ ಎಲ್ಲ ಬೆಸ್ಟ್ ಟೆಕ್ನಿಷಿಯನ್ಸ್ ಈ ಫಿಲ್ಮಲ್ಲಿ ಕೆಲಸ ಮಾಡಿದ್ದಾರೆ. ಸಾಂಗ್ಸ್ ಆಗಿರಲಿ, ಆ್ಯಕ್ಷನ್ ಆಗಿರಲಿ, ಡಿರೆಕ್ಷನ್, ಸಿನಿಮಾಟೋಗ್ರಫಿ ಎಲ್ಲದರಲ್ಲೂ one of the best in the fields ಕೆಲಸ ಮಾಡಿದ್ದಾರೆ. ಸೊ ನಂಗೆ ತುಂಬ ಖುಷಿ ಆಯಿತು. ಪ್ಲೀಸ್ ಸಪೋರ್ಟ್ ಮಾಡ್ತಾ ಹೋಗಿ. ಸಾಂಗ್ಸ್ ಅಂತೂ ನನ್ನ ಫೇವ್ರೆಟ್, ಫೇವ್ರೆಟ್ ಅಂದರೆ ಫೇವ್ರೆಟ್. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಸಪೋರ್ಟ್ ಮಾಡಿ. You'll definitely like it. Thank you.
14 cinema release ಆಗಿದೆ, ಒಂದು ಐದಾರು ಸಿನಿಮಾ ನಿಂತು ಹೋಗಿದೆ. ಸುಮಾರು ಒಂದು 15 20 ಸಿನಿಮಾದ ಎಕ್ಸ್ಪೀರಿಯನ್ಸ್ ಇದ್ರು ಕೂಡ ಈ ಸಿನಿಮಾ ನಂಗೆ ಯಾಕೆ ಸ್ಪೆಷಲ್ ಅಂದರೆ ಬಹುಶಃ MD Sridhar sir ಅನ್ಸುತ್ತೆ. ಕಾರಣ, 2007ರಲ್ಲಿ ನಾನು ಸಿನಿಮಾ ನಟ ಆಗಬೇಕು ಅಂತ ಬೆಂಗಳೂರಿಗೆ ಬಂದಾಗ, ಸೊ ಯಾವಾಗಿನ 21 22 ವರ್ಷ, ಒಂದು ಸ್ವಲ್ಪ ಜಾಸ್ತಿ ಹೇಳ್ತೀನಿ ಸರ್. 2007ರಲ್ಲಿ ನನಗೆ ಸಿನಿಮಾ ಮಾಡಬೇಕು ಅಂತ ಬೆಂಗಳೂರಿಗೆ ಬಂದು ಬೇರೆ ಏನು ಕೆಲಸ ಮಾಡ್ತಿಲ್ಲ, ಬರೀ ಫೈಟ್ ಮಾಡೋದು, ಡ್ಯಾನ್ಸ್ ಮಾಡೋದು, ಜಿಮ್ ಮಾಡೋದು, ರೂಮಲ್ಲಿ ಇರೋದು. ಅವ್ನು ನನ್ನ ರೂಮ್ಮೇಟ್ ಒಬ್ಬ ಹೇಳ್ದ, ಸೀನಿಯರ್, ಅವನು ಫೋನ್ ಮಾಡಿ, "ಏನವ ನೀನು ಯಾವಾಗಲೂ ಮನೇಲೇ ಇರ್ತೀಯ, ಹೀರೋ ಹೋಗ್ಬೇಕು ಅಂತ ಹೋಗತ್ಲಾಗ ಅಲ್ಲಿ ಇದು ಏನೋ ಕಸ್ತೂರಿ ಅಂತ ಒಂದು ಚಾನಲ್ ಆಗ್ತಿದೆ, ಕುಮಾರಸ್ವಾಮಿ ಅವ್ರ CM, ಅವ್ರ ಚಾನಲ್ ಹೋಗಿ ಸೇರ್ಕೊ, ಫೇಮಸ್ ಆಗು, ಅವಾಗ ಡೈರೆಕ್ಟರ್ ನಿಂಗೆ ಅವಕಾಶ ಕೊಡ್ತಾರೆ, ಹೋಗು ಅಂತ ಅಂದ ಅವನು. ನನಗೂ ಸರಿ ಇದೆಯಲ್ಲ ಅಂತ ಸೀದಾ ಕಸ್ತೂರಿಗೆ ಹೋಗಿ ಕೇಳಿದೆ, ಹಿಂಗೆ ನನಗೇನಾದ್ರು ಆಪರ್ಚುನಿಟಿ ಇದ್ರೆ ಕೊಡಿ ಅಂತ. ಅವಾಗ ಅವ್ರು ಹೇಳಿದ್ರು, ಒಂದು ಕೆಲಸ ಮಾಡು, ಈ ಶುಕ್ರವಾರ ಸಿನಿಮಾ ರಿಲೀಸ್ ಆದಾಗ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟರ್ನ ಹೀರೋ ಹೀರೋಯಿನ್ನ ಮಾತಾಡ್ಸೋದು, ಅದು ಇಂಟರ್ವ್ಯೂ ಮಾಡೋದು. ನನಗೆ ಖುಷಿ ಆಗ್ಬಿಡ್ತು, ಡೈರೆಕ್ಟರ್ ಹೀರೋ ಹೀರೋಯಿನ್ ಅಂದರೆ ಅವ್ರ ಪರಿಚಯ ಮಾಡ್ಕೊಂಡ್ಬಿಟ್ಟು ನನಗೆ ಸಿನಿಮಾ ಅವಕಾಶ ಸಿಗುತ್ತೆ ಅಂತ. ಮಾಡಿದ ಒಂದೇ ದಿನ ಒಂದೇ ಎಪಿಸೋಡ್ ಮುಗೀತು ಅಲ್ಲಿಗೆ. ಅವ್ರ ಜೊತೆ ಕಸ್ತೂರಿ ಒಂದು ಚಾನಲ್ ಕುದುರೆ ಗಾಡಿ ಮೇಲೆ ಹೋಗಿ ಸಾಗರ ಥಿಯೇಟರ್ ಎದುರುಗಡೆ ನಿಲ್ಲಿಸಿದ್ವಿ. ಕೃಷ್ಣ ಸಿನಿಮಾ ರಿಲೀಸ್ ಆಗಿತ್ತು ಸರ್. ಕೃಷ್ಣ ಸಿನಿಮಾ ಒಳಗಡೆ ಬಂದರೆ ನೀವಿದ್ರಿ, ರಮೇಶ್ ಯಾದವ್ ಇದ್ರು, ಇವರು ಶರ್ಮಿಳಾ ಮಾಂಡ್ರೆ ನಿಮ್ಮನ್ನೆಲ್ಲ ಮಾತಾಡಿಸ್ಬಿಟ್ಟು ಹೋಗಿ. ಅವತ್ತು ನನಗೆ ಈ ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡಬೇಕಲ್ಲ ಅಂತ ಆಸೆ ಹುಟ್ಟಿದ್ದು. ನಾನು ನೋಡಿರೋ ಮೊದಲನೇ ಡೈರೆಕ್ಟ್ರು, ನಾನು ನೋಡಿರೋ ಮೊದಲನೇ ಒಂದು ಸಿನಿಮಾ ರಿಲೀಸು ಎಲ್ಲ ಅಲ್ಲಿಂದ ಶುರುವಾಗಿದ್ದು. ನಾನು ಮೊದಲನೇ ಸಿನಿಮಾಗೂ ನೀವೇ ಡೈರೆಕ್ಷನ್ ಮಾಡಿದ್ರಿ. ಅದಾದಮೇಲೆ ನಿಮ್ಮ ಜರ್ನಿ ನೋಡ್ತಾ ಇದ್ದೆ, ನಿಮ್ಮ ಸಿನಿಮಾಗಳು ಪೊಸಿಷನ್ ಆಗ್ತಿದ್ದ ರೀತಿ, ಅದು ಸಿನಿಮಾ ಕಟ್ಕೊಟ್ಟಿದ್ದ ರೀತಿ, ಅದಕ್ಕೆ ಪ್ರೇಕ್ಷಕರು ವರ್ಗ ಬರ್ತಿದ್ದ ರೀತಿ, ಅದು ಗೆಲ್ತಿದ್ದ ರೀತಿ, ಹಣ ಮಾಡ್ತಿದ್ದ ರೀತಿ, ಒಂದು ಆಸೆ ಸ್ಟ್ರಾಂಗ್ ಒಳಗಡೆ ಇತ್ತು. ನಮ್ಮ ಟೀಮ್ ಅಲ್ವಾ, ನಮ್ಮ ಡೈರೆಕ್ಟರ್ ಅಲ್ವಾ, ನಮ್ಮ ಕ್ಯಾಮ್ರಾಮನ್ ಅಲ್ವಾ, ಅವ್ರ ಜೊತೆ ಮತ್ತೆ ಕೆಲಸ ಮಾಡಬೇಕು ಅನ್ನೋದು ಭಾಳ ಆಸೆ ಇತ್ತು. ಆಫ್ಟರ್ ಪ್ಯಾಂಡಮಿಕ್ಕು ವಾಪಸ್ ಬಹುಶಃ ನಾನೇ ಮ್ಯಾನಿಫೆಸ್ಟ್ ಮಾಡಿದ್ದೆ ಅನ್ಸುತ್ತೆ. ಸುರೇಶ್ ಅಣ್ಣ ನನಗೊಂದು ಆಪರ್ಚುನಿಟಿ ಆಫ್ಟರ್ ಜಾಲಿಡೇಸ್ ನಾನು ಗೋಕುಲದಲ್ಲಿ ಅವರು ಕೂಡ ಆಫರ್ ಮಾಡಿದ್ರು, ಮಾಡೋಕ್ಕಾಗಿರಲಿಲ್ಲ ನನ್ನ ದಡ್ತನದಿಂದ. ಸೊ ಅವರಿಬ್ಬರು ವಾಪಸ್ ಬಂದಮೇಲೆ ನನಗೆ ತುಂಬ ಖುಷಿಯಿಂದ ಒಳ್ಳೆ ಅದ್ಭುತವಾದ ಕತೆ ಬೇರೆ ಒಪ್ಕೊಂಡು ಮಾಡಿದಂಥ ಸಿನಿಮಾ. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನನಗೆ ಒಂದು ಎರಡು ಮೂರು ಸಿನಿಮಾಗಳಿದ್ರು ಕೂಡ ಅದನ್ನೆಲ್ಲ ಬದಿಗೆ ತಳ್ಳಿ ಜಂಬೋ ಸರ್ಕಸ್ ಮಾಡಬೇಕು ಅಂತ ಮಾಡಿ ಇವತ್ತು ಇನ್ನು ಟೀಸರ್ ಲಾಂಚ್ ಆಗಿ ರಿಲೀಸಿಗೆ ಹತ್ರ ಬರ್ತದೆ. ಹಾಗಾಗಿ ನನಗೆ ತುಂಬ ತುಂಬ ಸ್ಪೆಷಲ್.
ಎಲ್ಲ ಟೀಮ್ ವರ್ಕು, ಪ್ರತಿಯೊಂದು ಡೈರೆಕ್ಟ್ರು ಮಾತಾಡ್ತಾರೆ. ನಾವೆಲ್ಲ ಬ್ಯಾಕ್ಗ್ರೌಂಡಲ್ಲಿದ್ದು ಚಿತ್ರ ಮಾಡೋಕ್ಕೆ ನಮಗೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮಾಡಬೇಕಂತ ಡಿಸೈಡ್ ಮಾಡಿದಾಗ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಮಾಡಿರೋದು ಶ್ರೀಧರ್ ಸರ್. ಅವರೇ ಮಾತಾಡ್ತಾರೆ ಉಳಿದಿದ್ದೆಲ್ಲ.
ಮೆಲನ ಪ್ರಕಾಶ್ ಅಂತಲೇ ಹೆಸರು ನಮಗೆ. ಮೆಲನ ಸುರೇಶ್, ಮೆಲನ ಪ್ರಕಾಶ್ ಅಂತಾರಲ್ಲ, ಆ ಥರ ಇವರು ಮೆಲನ ಸುರೇಶ್ ಅಂತಲೇ ಎಲ್ಲರೂ ಕರೆಯೋದು. ಸೊ ತುಂಬ ವರ್ಷದಿಂದ ನಮ್ಮ ಇಬ್ಬರು ಪರಿಚಯ ಆಯಿತು, ಎಲ್ಲ ಆಯಿತು. ಒಂದು ಪಾಯಿಂಟ್ ಬಂದು ಒಂದು ಸಿನಿಮಾ ಮಾಡಬೇಕಂದ್ರು, ನೀವು ಶ್ರೀಧರೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಮಾಡೋಣ ನಾವೆಲ್ಲ ಅಂತ ಹೇಳಿದ್ರು. ಆಯ್ತು ಅಂತ ಒಪ್ಕೊಂಡಿದ್ವಿ. ಸೊ ಅಲ್ಲಿಂದ ಶುರುವಾಗಿ ಈ ಸಿನಿಮಾ ಸ್ಟಾರ್ಟ್ ಆಗಿ ಮಧ್ಯೆ ಅವ್ರು ಹೇಳ್ದಂಗೆ ಏನೋ ಅಡೆತಡೆ ಇತ್ತು, ಎಲ್ಲ ಆಯಿತು. ಆ್ಯಕ್ಚುಲಿ ನಾವು ಮಧ್ಯೆ ಒಂದು 2-3 ಮಂತ್ಸ್ ಸೆನ್ಸಾರ್ ಆದ ತಕ್ಷಣ ಮಾಡೋಣ ಅಂತಲೇ ಇದ್ದು, ರಿಲೀಸ್ ಡೇಟ್ ಪ್ಲಾನ್ ಮಾಡ್ಕೊಂಡು ಪ್ರೆಸ್ ಮೀಟ್ ಮಾಡೋಣ, ಯಾಕಂದ್ರೆ ಸ್ಟೇಲ್ ಆಗಬಾರ್ದು ಸಿನಿಮಾ. ಒಂದ್ಸತಿ ಪ್ರೆಸ್ ಮೀಟ್ ಮಾಡಿದ್ರೆ ರಿಲೀಸ್ ಡೈರೆಕ್ಟ್ ಹೋದರೆ ಪಬ್ಲಿಸಿಟಿ ಆಗುತ್ತೆ ಅಂತ ಒಂದು ಉದ್ದೇಶಕ್ಕೆ ಅಂದ್ಕೊಂಡು ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಒಂದು ಟೀಸರ್ ಲಾಂಚ್ ಮಾಡಿದ್ದೀವಿ. ಇದಾದಮೇಲೆ ಒಂದೊಂದಾಗಿ ಪ್ರೆಸ್ ಮೀಟ್ ಶುರು ಮಾಡ್ಕೊಂಡು ಒಂದೊಂದು ಹೋಗ್ತೀವಿ. ಸೊ ನೀವು ಸಪೋರ್ಟ್ ಎಲ್ಲಾದರೂ ಬೇಕಾಗಿರುತ್ತೆ ಸಿನಿಮಾಗೆ, ಖಂಡಿತ ಕೊಡ್ತೀರಾ?
ರಿಲೀಸ್ ಯಾವಾಗ ಪ್ಲಾನು?
ಈ ಮಂತ್ ಎಂಡ್ ಇಲ್ಲಾಂದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ ಅಂದ್ಕೊಂಡಿದ್ದಾರೆ ಪ್ರೊಡ್ಯೂಸರು. ಆಲ್ಮೋಸ್ಟು ಎಲ್ಲ ನಡೀತಾ ಇದೆ, ನೋಡೋಣ.
ನೋಡಿ, ಇನ್ನೊಂದು ಫಾರ್ಟಿ ಫೈವ್ ಡೇಸ್
ಟೈಟ್ಲಲ್ಲೇ ಒಂದು ಕಾಮಿಡಿ ಇದೆ. ಪ್ರತಿ ಸರ್ತಿ ಒಂದು ಕಾಮಿಡಿ ಸಿನಿಮಾ ಬರಿಬೇಕಾದ್ರೆ ನನಗೆ ಯಾವಾಗಲೂ ಖುಷಿನೇ. ಯಾಕೆಂದ್ರೆ ನಾನು ಶುರು ಮಾಡಿದ್ದು ಜಾಸ್ತಿ ಬರ್ದಿರೋದು, ಶುರು ಮಾಡಿದ್ದು ಕೂಡ ಜಾಸ್ತಿ ಕಾಮಿಡಿ ಸಿನಿಮಾಗಳೇ. ಸೊ ಈ ಪಿಕ್ಚರಲ್ಲೂ ಕೂಡ ಡೈಲಾಗಿಗೆ ತುಂಬ ಸ್ಪೇಸ್ ಇದೆ ಫ್ಯಾಮಿಲಿ ಡ್ರಾಮಾದಲ್ಲಿ, ಮತ್ತು ಕ್ಯಾರೆಕ್ಟ್ರೇಷನ್ಗಳು ಒಂದು ವಿಶೇಷವಾಗಿದ್ದಾವೆ, ಒಂದಷ್ಟು ಪಾತ್ರಗಳು, ಅವ್ರ ಬಿಹೇವಿಯರ್ಸ್ ಎಲ್ಲ. ಸೊ ಹಂಗಾಗಿ ಇಲ್ಲಿ ನನಗೆ ತುಂಬ ಅವಕಾಶ ಇತ್ತು, ಖುಷಿ ಆಯಿತು ಬರೆದಿದ್ದು. ಒಂದು ಅನುಭವಿ ತಂಡದ ಜೊತೆ ಕೆಲಸ ಮಾಡಿದ್ದು ತುಂಬ ಖುಷಿ ಆಯಿತು ಸರ್. Thank you.